ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿ ಶ್ರೀಕೃಷ್ಣ ಮಠದ ಗೀತಾ ಮಂದಿರದಲ್ಲಿದ್ದೇನೆ. ಸೊ ಉಡುಪಿ ಅಂದರೆ ಬಾಣಸಿಗರಿಗೆ ಅಥವಾ ಇಲ್ಲಿಯ ವಿವಿಧ ಖಾದ್ಯಗಳಿಗೆ ಬಹಳ ಪ್ರಸಿದ್ಧ. ಸೊ ಒಂದು ಮಾತಿದೆ, ಏನೇ ಒಂದು ವಸ್ತುವನ್ನು ಕೊಡಿ, ಇಲ್ಲಿ ಉಡುಪಿಯ ಬಾಣಸಿಗರು ಅದರಲ್ಲಿ ಒಂದೊಂದು ಲಾಡನ್ನು ಮಾಡ್ತಾರೆ.
ಮಾಡ್ತಾರೆ.
ಶ್ರೀಕೃಷ್ಣ ಮಠದಲ್ಲಿ ಜನ್ಮಾಷ್ಟಮಿ ಪ್ರಯುಕ್ತ ಲಡ್ಡೋತ್ಸವ ನಡೀತಾ ಇದೆ. ಅದಕ್ಕೆ ನೂರ ಎಂಟು ಬಗೆಯ ಲಡ್ಡುಗಳನ್ನು, ನಾವಂತೂ ಇದನ್ನು ಕೇಳಿಯೇ ಇಲ್ಲ, ನೋಡಿಯೇ ಇಲ್ಲ.
ಏ
ಸೊ ಅದನ್ನ ತಯಾರಿಸಿದವರು ಶ್ರೀಧರ್ ಭಟ್ರು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಇದೊಂದು ಲಡ್ಡಿನ ವಿಷಯದಲ್ಲಿ ಉಡುಪಿಯ ಬಾಣಸಿಗರಿಗೆ ಏನೇ ಕೊಡಿ ಅದರಿಂದ ಒಂದು ಖಾದ್ಯವನ್ನು ಅಥವಾ ಲಡ್ಡನ್ನು ತಯಾರಿಸ್ತಾರೆ ಅಂತ.
ಹೌದು,
ಸರ್, ನೂರ ಎಂಟು ಲಡ್ಡುಗಳನ್ನು ನೀವು ತಯಾರಿಸುವಾಗ ನೀವು ಎದುರಿಸಿದ ಸವಾಲುಗಳೇನು ಸರ್?
ಗುರುಗಳು ಪರಿಯ ಪುತ್ತಿಯ ಶ್ರೀಗಳವರು ನಮ್ಮ ಹತ್ರ ಹೇಳಿದರು, ನೂರ ಎಂಟು ಲಡ್ಡಿಗೆಯನ್ನು ತಯಾರಿ ಮಾಡಿಕೊಡ್ಬೇಕು, ಕೃಷ್ಣನಿಗೆ ಪ್ರಿಯವಾದಂತೇಳಿ. ಆ ರೀತಿ ಪ್ರಯ ತಯಾರು ಮಾಡಲಿಕ್ಕೆ ಹೇಳಿದರು. ನಾವು ಅದರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಯಾವ ಯಾವುದನ್ನು ಮಾಡಬೇಕು ಫಸ್ಟ್ ಪ್ರಥಮವಾಗಿ ನಾವು ಲೀಸ್ಟ್ ಮಾಡಿದೆವು. ಪ್ರತಿಯೊಂದು ಯಾವ ಬಗೆ ಬೇಕು, ಯಾವುದು ಇಲ್ಲಿ ಮುಖ್ಯವಾಗಿರುವಂಥದ್ದು ಎಳ್ಳು, ಕಡಲೆ, ಹೆಸರು, ನೆಲಗಡಲೆ, ಗೇರು ಬೀಜ, ಡ್ರೈ ಫ್ರೂಟ್ಸು, ಮತ್ತು ಅದು ಮುಖ್ಯವಾದ ಯಾವ ಇರುವಂಥದ್ದು. ಮತ್ತು ಉಳಿದದ್ದನ್ನೆಲ್ಲ ಬೇರೆ ಬೇರೆ ಇದೆಲ್ಲ ಮಾಡಿ ತಿರುಪತಿ ತಿರುಪತಿ ಲಡ್ಡು ಮಾಡಿದೆವು, ಮತ್ತು ಗುರುವಾಯೂರಪುರ ಲಡ್ಡು ಮಾಡಿದೆವು, ಮತ್ತು ಬೇರೆ ದೇವರ ಹೆಸರು ನಾಮ ನಾಮಸ್ಮರಣೆದ ಲಡ್ಡು ಮಾಡಿದೆವು.
ಹಾ
ಈ ರೀತಿ ಹನ್ ನೂರ ಎಂಟು ಲಾಡು ಬೇರೆ ಬೇರೆ ರೀತಿ ಲಡ್ಡುಗಳನ್ನು ತಯಾರು ಮಾಡ್ತಾ ಇದ್ದೇವೆ ನಾವು.
ಹಾ ಹಾ ಸರ್, ಸಾಮಾನ್ಯ ಉಡುಪಿಯಲ್ಲೇ ಬೇರೆ ಬೇರೆ ಸಮಾರಂಭಗಳಿಗೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯ ಒಂದು ಕಾರ್ಯಕ್ರಮಗಳಿಗೆ ಎಷ್ಟು ಬಗೆಯ ಲಡ್ಡುಗಳನ್ನು ಉಪಯೋಗಿಸ್ತೀರಾ ಅಥವಾ ನೀವು ತಯಾರಿಸ್ತೀರಿ?
ಸಾಧಾರಣ ಲಡ್ಡು ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಲಡ್ಡು ಮಾಡ್ತಾ ಹೋದ್ರು.
ಚಾಲ್ತಿಯಲ್ಲಿರುವಂಥದ್ದು ಹಾ, ಇಪ್ಪತ್ತೈದು ವೆರೈಟಿ. ಹಾ
ಈಗ ಅಂತ ಹೇಳಿದ್ರೆ ಹೊಸ ಹೊಸ ನಮೂನೆ ಮಾಡ್ತಾ ಇದ್ದಾರೆಲ್ಲ.
ಹಾ ಹಾ ಹಾ
ಮುಂಚಿದ್ದ ಕೆಲವೇ ಐಟಮ್ಗಳು ಮಾತ್ರ, ಈಗಂತ ಹೊಸ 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 ಬೇರೆ ಬೇರೆ ನೋಡಿ ಹೊಸ ಹೊಸ ಸಂಶೋಧನೆ ಮಾಡಿ ಹೊಸ ಹೊಸ ತಿಂಡಿಗಳೆಲ್ಲ ಮಾಡ್ತಾ ಇದ್ದಾರೆ ಉಡುಪಿಯಲ್ಲಿ. ಹೌದು.
ಓ ಹಾ ಹಾ
ಮತ್ತು ಉಡುಪಿ ಅಂದರೆ ಉಡುಪಿಯ ಹೆಸರು ಕೇಳಿದ್ರೆ ಸಾಕು, ಉಡುಪಿ ಹೋಟ್ಲು ಯಾವ ಎಲ್ಲಿ ಹೋದ್ರು ಎಲ್ಲ ಯಾವ ಕಡೆ ಎಲ್ಲ ಕಡೆ ಉಡುಪಿ ಹೋಟ್ಲದ ಹೆಸರು ಉಂಟು.
ಹೌದು.
ಉಡುಪಿ ಉಡುಪಿ ಆ ಇದಕ್ಕೆ ಒಳ್ಳೆಯ ಹೆಸರು, ಅದೇ ಆಹಾರ ಇದಕ್ಕೆ ಒಳ್ಳೆಯ ಹೆಸರು ಅದು ಉಡುಪಿ.
ಹಾ, ಒಂದು ಆಹಾರಕ್ಕೆ. ಹಾ
ಹೌದು.
ಹಾ
ಅದೇನು ಕೃಷ್ಣ ಪ್ರಾಣ ಮುಖ್ಯ ಪ್ರಾಣ ದೇವರದ ಅನುಗ್ರಹ ಒಂದು ಅಷ್ಟೇ ಅಷ್ಟೇ ಅಷ್ಟೇ.
ಹಾ
ಇಲ್ಲಿ ಏನು ಇಲ್ಲ ನೋಡಿ, ನಿತ್ಯ ಭೋಜನಶಾಲೆಯಲ್ಲಿ ಸಾವಿರಾರು ಜನ ಊಟ ಮಾಡಿ ಹೋಗ್ತಾರೆ. ಹಾಗೆ ಇಲ್ಲಿ ಉಡುಪಿ ವಿಷಯ ಅಡುಗೆ ಇದಕ್ಕೆ ವಿಶೇಷ ಇದು ಹಾಗೆ.
ಸರ್, ಈಗ ನೀವೇ ತಯಾರಿಸಿದಂತಹ ಇಲ್ಲಿ ಲಡ್ಡುಗಳಿವೆ ಸರ್.
ಹ್ಞೂ ಹೌದು.
ಇದರಲ್ಲಿ ವಿಶೇಷವಾದದನ್ನ ನೀವು ನಮಗೆ, ಸೊ ಇದನ್ನ ಯಾವುದರಿಂದ ತಯಾರಿಸ್ತೀರಿ ಅಥವಾ ಇದರ ಒಂದು ವಿಶೇಷದ ಬಗ್ಗೆ ನೀವು ಹೇಳ್ಬೇಕು ಸರ್.
ಹ್ಞೂ ಇದನ್ನು ಬೇರೆ ಬೇರೆ ಗುಂಡಿ ಹಿಟ್ಟು, ಮತ್ತು ಕಡಲೆ ಹಿಟ್ಟು, ಮತ್ತು ಕಡಲೆ ಹುರಿ ಕಡಲೆ ಕಡಲೆಯನ್ನು ತೆಗೆದು ಹುರಿ ಇದು ಹುರಿದು ಹುಡಿ ಮಾಡಿ ಮಾಡುವಂಥದ್ದು.
ಹಾ ಹಾ
ಮತ್ತು ಬೇರೆ ಬೇರೆ ನೋಡಿ ದ್ವಾರಕಾ ಉಂಡೆ, ಹಾಂ ಅದಕ್ಕೆ ಬೇರೆ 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 ಧನ್ವಂತರಿ ಉಂಡೆ, ಬೇರೆ ಬೇರೆ ಹೆಸರಿಟ್ಟಿದ್ದೇವಲ್ಲ ಎಲ್ಲ ಉಂಡೆಗಳನ್ನೆಲ್ಲ. ಇದು ತ್ರಿವಿಕ್ರಮ ಉಂಡೆ ಅಂತೇಳಿ ಆ ರೀತಿ ಮಾಡ್ತಾ ಇದ್ದೇವೆ.
ಹಾ
ಇದು ಜಾಮೂನು ಉಂಡೆ ಅಂತೇಳಿ ನಾವು ಜಾಮೂನು ಉಂಡೆ ಅಂತ ಮಾಡುವಂಥದ್ದು.
ಜಾಮೂನ್ ಉಂಡೆ. ಹಾ ಹಾ ಹಾ
ಇದು ಗೆಣಸು ಉಂಡೆ ಅಂತೇಳಿ, ಗೆಣಸು ಹೌದು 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 ತರಕಾರಿ, ಗೆಣಸು ತರಕಾರಿಯನ್ನು ಬೇಯಿಸಿ ಅದನ್ನು ಇದು ಮಾಡಿ ಮಾಡುವಂಥ ಗೆಣಸು ಉಂಡೆ.
ಓ, ಗೆಣಸು ಉಂಡೆ. ಹಾ
ಇದು ಪೊಟಾಟೆ ಉಂಡೆ ಅಂತ ಹೇಳ್ಕೊಂಡು, ಮತ್ತು ಬಟಾಣಿ ಉಂಡೆ ಅಂತೇಳಿ ಮಾಡುವಂಥದ್ದು.
ಹಾ ಓ, ಬಟಾಟೆ ಉಂಡೆ, ಬಟಾಣಿ ಉಂಡೆ.
ಹೌದು, ಬಟ ಬಟಾಣಿ ಬಟಾಣಿ ಹೌದು.
ಹಾ
ಮತ್ತು ಕುಂಬಳಕಾಯಿ ಬೀಜದ್ದೇ, ಕುಂಬಳಕಾಯಿ ಚೀನಿಕಾಯಿ ಚೀನಿಕಾಯಿ ಬೀಜದ್ದೇ ಉಂಡೆ, ಹಾಗೆ ಅದರ ಹಾಗೆ ಉಂಡೆ ಮಾಡಿದ್ದೇವೆ.
ಓ, ಚೀನಿಕಾಯಿ. ಹಾ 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 ಹಾ
ಕುಂಬಳಕಾಯಿ ಬೀಜ ಕುಂಬಳಕಾಯಿ ಬೀಜ ಬೀಜದ ಉಂಡೆ ಉಂಡೆ ಆ ರೀತಿ.
ಕುಂಬಳಕಾಯಿ ಬೀಜದ್ದು. ಓಹೋ ಹೋ ಸರ್, ಇದ್ರದ್ದು ಎಲ್ಲ ಲಾಡು ಮಾಡಬಹುದು ಅಂತ.
ಹೌದು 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 ಮಾಡುವ ಮಾಡ್ಬೋದು ಮಾಡ್ಬೋದು ಹಾಗೆ ಮಾಡಿ ಮಾಡ್ಬೋದು.
ಹಾ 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 ಸರ್, ಇದು ಒಂದು ರೀತಿ ಮೌಲ್ಯವರ್ಧನೆಗೂ ಕೂಡ ಒಂದು ದೊಡ್ಡ ಒಂದು ಸಾಕ್ಷಿ ಆಗುವ ಹಾಗೆ ಅಲ್ವಾ ಸರ್?
ಹಾಂ ಹಾಂ ಹೌದು ಸಾಕು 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 ಹೌದು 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 ಹಾಗೆ.
ಹಾ
ಮತ್ತು ಮೋಹನ ಉಂಡೆ ಅಂತ ಹೇಳಿಕೊಂಡು ಪಾಪ ಹಪ್ಪಳ ಮಾಡಿ ಹಪ್ಪಳವನ್ನು ಪುಡಿ ಮಾಡಿ ಮಾಡುವಂತಹ ಉಂಡೆ.
ಸರ್, ಇದೇನು ಪಾಪಡ್ ಉಂಡೆ?
ಉದ್ದಿನ ಹಪ್ಪಳ ಉಂಟಲ್ಲ, ಉದ್ದಿನ ಹಪ್ಪಳ ಪುಡಿ ಮಾಡಿ ಅದನ್ನು ಅದನ್ನು ತಯಾರಿಸಿದ ಉಂಡೆ.
ಹಾ
ಹೌದು ಹೌದು ಹಪ್ಪಳ ಉಂಡೆ ಮೋಹನ್ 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 ಹೌದು ಹೌದು.
ಓಹೋ ಹೋ ಇದು ಮೋಹನ್ ಲಾಡು. ಹಾ, ಹಪ್ಪಿ ಪಾಯಸ ಅಂತ ಹೇಳ್ತೀವಲ್ಲ ಅದೇ ರೀತಿ.
ಇದು ಅದು ಹಪ್ಪಳ ಮಾಡಿ ಮಾಡುವಂಥದ್ದು ಉಂಡೆ ಅದು.
ಹಾ ಹಾ ಹಾ.
ಮತ್ತು ಇದು ಪುನರ್ಪುಳಿ, ಪುನರ್ಪುಳಿ, ಹಾಂ ಪುನರ್ಪುಳಿ ಹೌದು, ಪುನರ್ಪುಳಿ ಟೇಸ್ಟ್ ಅದು, ಪುನರ್ಪುಳಿ ಉಂಡೆ ಹೌದು ಹೌದು.
ಓ, ಪುನರ್ಪುಳಿ ಉಂಡೆ. ಹಾ, ವೆನಿಲಾ ಉಂಡೆ.
ಹಾಗೆ ಇದು ವೆನಿಲಾ ಬರ್ತಲ್ಲ ನಮ್ಮದು, ವೆನಿಲಾ ತಯಾರಿಸಿ ಮಾಡಿ ಆಧುನಿಕ ಹೌದು, ವೆನಿಲಾ ಉಂಡೆ ಅಂತ ಹೇಳ್ಕೊಂಡು.
ಹಾ, ಇದು ಒಂದು ರೀತಿ ಆಧುನಿಕ. ಹಾ
ಇದು ಗುಲಾಬಿ ರೋಸು, ರೋಸು ಗುಲಾಬಿ ರೋಸ್ ಉಂಡೆ, ರೋಸ್ ಉಂಡೆ ಅಂತ ಹೇಳ್ಕೊಂಡು.
ಹಾ, ಗುಲಾಬ ರೋಸ್ ಉಂಡೆ. ಹಾ,
ಇದು ಚಿಕ್ಕು, ಚಿಕ್ಕನ್ನು ಬೇಯಿಸಿ ಚಿಕ್ಕು ಚಿಕ್ಕಿಂದ ತಯಾರಿಸುವಂಥ ಉಂಡೆ, ಚಿಕ್ಕು ಉಂಡೆ, ಚಿಕ್ಕನ ಉಂಡೆ ಹೌದು, ಫ್ರೂಟ್ಸ್ ಫ್ರೂಟ್ಸ್ ಹೌದು, ಅದು ಮಾಡುವಂಥ ಮಿಕ್ಸ್ ಮಾಡಿ ಮಾಡುವಂಥದ್ದು ಹೌದು.
ಚಿಕ್ಕು. ಹಾ ಹಾ ಹಾ, ಚಿಕನ್ನ ಬೇಯಿಸಿ. ಹಾ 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 ಹಾ
ಇದು ಪೇರಳೆದ್ದು, ಪೇರಳೆದ್ದು ಪೇರಳೆಯನ್ನು ಬೇಯಿಸಿ ಮಾಡುವಂಥ ಪೇರಳೆ ಇದು ಮಾಡುವ ಉಂಡೆ, ಆ ರೀತಿ ಪೇರಳೆ ಉಂಡೆ.
ಹಾ ಹಾ.
ಅವಲಕ್ಕಿ, ಅವಲಕ್ಕಿ ಉಂಡೆ, ಇದು ಮಾಮೂಲಿ ಅವಲಕ್ಕಿ ಉಂಡೆ, ಕೆಂಪು ಅವಲಕ್ಕಿ, ಅದು ಬೇರೆ ಬೇರೆ ವೆರೈಟಿ ಅವಲಕ್ಕಿ ಬರ್ತಲ್ಲ ಹಾಗೆ.
ಇದು ಅವಲಕ್ಕಿ ಉಂಡೆ. ಹಾ, ಹೌದೌದೌದು. ಹಾ ಹಾ
ಬಿಳಿ ಅವಲಕ್ಕಿ ಉಂಡೆ, ಅವಲಕ್ಕಿ ಉಂಡೆಗಳು ಹಾಗೆ ಅದು.
ಹಾ
ಇಡೀ ಉದ್ದು, ಇಡೀ ಕಪ್ಪು, ಕಪ್ಪು ಇಡೀ ಉದ್ದು ಉಂಟಲ್ಲ, ಅದು ಕಪ್ಪು ಉದ್ದಿನಿಂದ ಮಾಡುವಂಥದ್ದು, ಹುರಿದು ಪುಡಿ ಮಾಡಿ ಮಾಡುವಂಥದ್ದು.
ಹಾ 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 ಹಾ.
ಇದು ಇಡೀ ಉದ್ದು, ಅದೇ ಬಿಳಿ ಕೆಂಪು ಸಿಪ್ಪೆ ತೆಗೆದದ್ದು ಇಡೀ ಉದ್ದಿನ ಉಂಡೆ. ಹಾಗೆ ನೆಲಗಡಲೆ ಉಂಡೆ, ನೆಲಗಡಲೆ ಹೌದು, ಮಾಮೂಲಿ ನೆಲಗಡಲೆ ಉಂಡೆ, ನೆಲಗಡಲೆ ಉಂಡೆ.
ನೆಲಕಡಲೆ. ಹಾ, ಹೆಸರು.
ಎಸ್ ಹೆಸರು ಹೆಸರು ಉಂಡೆ, ಗೋಡಂಬಿ ಉಂಡೆ, ಗೇರು ಬೀಜದ ಉಂಡೆ, ಕಡಲೆ ಉಂಡೆ ಹೌದು, ತೊಗರಿ ಉಂಡೆ, ತೊಗರಿ ಬೇಳೆದು ಮಾಡಿದ್ದು, ತೊಗರಿ ಬೇಳೆಯನ್ನು ಹುರಿದು ಪುಡಿ ಮಾಡಿ ಮಾಡುವಂಥ ತೊಗರಿ ಬೇಳೆ ಉಂಡೆ.
ಹಾ, ಗೋಡಂಬಿ. ಹಾ, ಬೂಂದಿ ಲಾಡು.
ಇದು ಬೂಂದಿ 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 ಉಂಡೆ. ಖಾರಗಡ್ಡೆ, ನಾವು ಖಾರಗಡ್ಡೆಯನ್ನು ಮಾಡಿ ಮಾಡುವಂಥ ಉಂಡೆ ಅದು ಖಾರಗಡ್ಡೆ ಹೌದು ಹೌದು.
ಹಾ ಹಾ, ದ್ರಾಕ್ಷಿ ಉಂಡೆ.
ದ್ರಾಕ್ಷಿ ಉಂಡೆ, ದ್ರಾಕ್ಷಿಯನ್ನು ದ್ರಾಕ್ಷಿ
ಸರ್, ಅಂದ್ರೆ ಇದರಲ್ಲಿ ಕೇವಲ ಡ್ರೈ ಫ್ರೂಟ್ ಆಗಿ ಯೂಸ್ ಮಾಡಿರೋದು ಅಥವಾ ಇನ್ ಮೇನ್ ಆಗಿ? ಹಾ
ದ್ರಾಕ್ಷಿ ಉಂಟು, ಅದರ ಬೇ ಅದರೊಟ್ಟಿಗೆ ಬೇರೆ ಹಿಟ್ಟುಗಳನ್ನು ಸ್ವಲ್ಪ ಮಿಕ್ಸ್ ಮಾಡಿ ಅಂಟು ಬರಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೆವು, ಆ ರೀತಿ ಉಂಡೆ ಮಾಡಿದ್ದೆವು ಹೌದು ಹೌದು.
ಹಾ ಹಾ, ಸರಿ ಸರಿ ಸರಿ.
ಗೋಧಿ ಕಡಿ ಉಂಡೆ ಹೌದು, ರವೆ ಉಂಡೆ, ದ್ರಾಕ್ಷಿ ಉಂಡೆ, ಗೋಧಿ ಕಡಿ ಉಂಡೆ, ಬೇಸನ್ ಇಡೀ ಹರಳು ಉಂಡೆ, ಇಡೀ ಹರಳು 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 ಹುಡಿದ್ದು ಬೇರೆ, ಇಡೀ ಇಡೀ ಹರಳುದು ಬೇರೆ, ಹಾಗೆ ಹಾಗೆ ಹೌದು ಹೌದು ಉಂಡೆ ಉಂಟು.
ರವೆ ಉಂಡೆ, ದ್ರಾಕ್ಷಿ ಉಂಡೆ. ಹಾ, ಇಡೀ ಅರಳು ಉಂಡೆ. ಹಾ ಹಾ,
ಮನೋಹರ ಉಂಡೆ, ಮನೋಹರನ್ನು ಕಡಲೆ ಹಿಟ್ಟಿನ ಹಾಳು ಕಾಳು ಮಾಡಿ ಮನೋಹರ ಮನೋಹರ ಉಂಡೆ, ಮನೋಹರ ಉಂಡೆ ಹೌದು ಹೌದು.
ಮನೋಹರ ಉಂಡೆ. ಹಾ, ತೆಂಗಿನಕಾಯಿ ಉಂಡೆ.
ತೆಂಗಿನಕಾಯಿ ಉಂಡೆ, ತೆಂಗಿನಕಾಯಿ ತೆಂಗಿನಕಾಯಿ
ಹಾ ಹಾ ಹಾ, ಚಕ್ಕುಲಿ ಉಂಡೆ.
ಚಕ್ಕುಲಿ ಉಂಡೆ, ಚಕ್ಕುಲಿ ಮಾಡಿ ಚಕ್ಕುಲಿ ಪುಡಿ ಮಾಡಿ ಅದರ ಉಂಡೆ ಮಾಡುವಂಥದ್ದು, ಆ ರೀತಿ ಉಂಡೆ ಮಾಡುವಂಥದ್ದು ಹೌದು ಹೌದು.
ಓ, ಚಕ್ಕುಲಿ. ಹಾ ಹಾ ಹಾ. ತಿರುಪತಿ ಉಂಡೆ.
ತಿರುಪತಿ ಉಂಡೆ ಹೌದು, ಅದಕ್ಕೆ ಪರಿಮಳ ದ್ರವ್ಯಗಳನ್ನೆಲ್ಲ ಹಾಕಿ ತಿರುಪತಿಯಲ್ಲಿ ಮಾಡ್ತಾರೆ, ಅದೇ ತಿರುಪತಿ ಉಂಡೆ ಮಾಡೋದು ಆ ರೀತಿ ಹಾಗೆ ಹಾಗೆ.
ಹಾ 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 ಹಾ. ಇದು ಅಕ್ಕಿ ಉಂಡೆ, ರಾಗಿ ಹಿಟ್ಟು ಉಂಡೆ, ಅಂಟಿನ ಉಂಡೆ.
ಅಕ್ಕಿ ಉಂಡೆ ಹೌದು ಹೌದು ಉಂಟು ಹೌದೌದು. ಅಂಟಿನ ಉಂಡೆ, ಅಂಟ ಉಂಡೆ, ಅಂಟಿನ ಉಂಡೆ ಹೌದು.
ಹಾ, ಮೆಂತೆ ಉಂಡೆ.
ರಾಗಿ ಹಿಟ್ಟು ಉಂಡೆ, ಹಾಂ ಮೆಂತೆ ಉಂಡೆ, ಮೆಂತೆಯನ್ನು ಹುರಿದು ಹುಡಿ ಮಾಡಿ ಉಂಡೆ ಮಾಡೋದು ಉಂಡೆ.
ಹಾ,
ನಾನಾ ರೀತಿ ನೂರ ಎಂಟು ಬಗೆಯ ಉಂಡೆಗಳನ್ನು ಹಾಗೆ ಮಾಡಿ ಮಾಡಿದ್ದೇವೆ.
ನೂರ ಎಂಟು ಬಗೆ.